ಹೌದು.
ನಮ್ಮ ಪಿ ಎಸ್ ಸಾಹೇಬ್ ಸಾಹೇಬರ ಮನಿ ವಾಸ್ತುಶಾಂತಿಯ ಆವರಣದಲ್ಲಿ ಡೊಳ್ಳಿನ ಪದ್ಯಗಳನ್ನು ಕೇಳಲು ಬಂದು ಕೂಡಿರ್ತಕ್ಕಂಥ ಗುರುವ ಹಿರಿಯರೇ ಹಾಗೂ ನನ್ನ ತಾಯಂದಿರೇ,
ಹೌದು. ಹಾ. ಹೌದು. ಹಾ ಹಾ.
ನೆರೆ ಹಳ್ಳಿಗಳಿಂದ ಡೊಳ್ಳಿನ ಪದ್ಯಗಳನ್ನು ಕೇಳಲು ಬಂದು ಕೂಡಿರ್ತಕ್ಕಂಥ ಆ ಡೊಳ್ಳಿನ ಸಂಘದ ಅಭಿಮಾನಿ ದೇವರುಗಳೇ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಇಂಗಳೇಶ್ವರ ಬೀರೇಶ್ವರ ಸಂಘದ ವತಿಯಿಂದ ಎರಡನೆಯ ಸುತ್ತಿನ ಕೋಟಿ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ
ಹೌದು. ಹೌದು. ಹಾ. ಮಾಡಿ
ಯಾವಾರು ಎಲ್ಲೆಲ್ಲಿಗೆ ಬಂದದನ್ನುವಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರುವಂತ ಮಾತದ ಪುಣ್ಯಾತ್ಮರೇ.
ಹಾ ಹಾ. ಹೌದು.
ಹೇಳ್ತಾರೆ ಒಂದು ಕಡೆ ಜ್ಞಾನಿಗಳು, ನಸಲಲ್ಲಿ ವಿಭೂತಿ ಕಿಸೆಯಲ್ಲಿ ಕತ್ತರಿ, ನಸಲಲ್ಲಿ ವಿಭೂತಿ ಕಿಸೆಯಲ್ಲಿ ಕತ್ತರಿ, ಬಾಯಿಯಲ್ಲಿ ಶಿವಮಂತ್ರ ಮನದಲ್ಲಿ ಕುತಂತ್ರ, ಅಕ್ಕಿಯಲ್ಲಿ ಆಸೆ ನೆಟ್ಟದಲ್ಲಿ ಪ್ರೀತಿ, ಡಾಂಬಿಕನಾಗಿ ಇರುವುದು ಬೇಡೆಂದ ಸದ್ಗುರು ಮಹಾಲಿಂಗರಾಯ ದೇವ.
ಏನ್ ಹೇಳಿದ್ರು? ಹೌದು. ಹಾ ಹಾ. ಹೌದು. ಪ್ರೀತಿ. ಹೌದು ಹೌದು.
ಸುರೇಶಣ್ಣ, ನಸಲಲ್ಲಿ ವಿಭೂತಿ ಕಿಸೆಯಲ್ಲಿ ಕತ್ತರಿ, ಹಲಿ ತುಂಬಾ ಮೂರು ಬಳ್ಳಿ ವಿಭೂತಿ ಹಚ್ಕೊಂಡು ಬೇಡ ಬಂಡಾರ ಹಚ್ಕೊಂಡು ಕಿಸೆದೊಳಗ ಮತ್ತೊಬ್ಬರನ್ನ ಕತ್ತರಿಸುವಂತ ಕತ್ತರಿಗುಣ ನೀ ಇಟ್ಟುಕೊಂಡು ತಿರುಗಾಡಿದೆ ಅಂದ್ರ
ಹಿಂಗಂದ್ರ ಹೌದು. ಹಾ ಹಾ. ದೇವ್ರ ಹೆಂಗ ಮೆಸ್ತಾನೋ ನಿನಗ?
ಆ ಬಾಯಿಯೊಳಗ ಶಿವಮಂತ್ರ ಮನದಲ್ಲಿ ಕುತಂತ್ರ.
ಹೌದು.
ಅಲ್ಲಪ್ಪ, ಬಾಯಿಲೆ ಬೀರದೇವತಿ ರೇವಣ ಸಿದ್ಧತಿ ಮಾಲಿಂಗರಾಯತಿ ಅಮೋಘ ಸಿದ್ಧತಿ ಗುರುಗೌರಿ ಸೋಮಲಿಂಗತಿ.
ಹೌದು. ಒಂದು ತಾಸುಗಟ್ಲೆ ಮನಿಯೊಳಗ ಪೂಜೆನೂ ಮಾಡ್ತಿ,
ಮುಂಜಾನೆ ಎದ್ದು ಜಳಕ ಮಾಡಿ ಒಂದು ತಾಸುಗಟ್ಲೆ ದೇವ್ರ ಪೂಜೆ ಮಾಡ್ತಿ.
ಹಾ. ಹೌದು.
ಇಟ್ಟೆಲ್ಲ ಮಾಡಿದ್ರು ಮೊದಲು ನಿನ್ನ ಮನಸ್ಸನ್ನುವಂಥದ್ದು ಸ್ವಚ್ಛ ಇರ್ಲಿಕ್ಕಂದ್ರ
ಎಷ್ಟೋ ತನ ಮಾಡಿದ್ರೆ ಏನದ?
ಏನಾಗುದದ?
ಹಾ ಹಾ.
ಅಕ್ಕಿಯಲ್ಲಿ ಆಸೆ ನೆಟ್ಟದಲ್ಲಿ ಪ್ರೀತಿ.
ಇದು ಹೆಂಗ?
ಮನಿ ಒಳಗ ತುಂಬಿರುವಂತ ಅಕ್ಕಿ ಚೀಲ ತುಂಬಿದ ತುಂಬಿದ ತುಂಬದಂಗೆ ಇರಬೇಕು.
ಹಾ.
ಬೀಗರೇ ಮನೆಗೆ ದಿನ ಬರುದು ಹೋಗುದು ಮಾಡ್ಬೇಕಂದ್ರ
ಏ ಬೀಗರು ಬರುದು ಹೋಗುದು ಮಾಡಿದ್ರೆ ಅಕ್ಕಿ ಚೀಲ ಅರ್ಧ ಆಗುದೇಪ.
ಅಕ್ಕಿ ಚೀಲ ತಾನೇ ಬಹಳ ಚಂದ ಹಾಲಿನಂತ ಸಭಾ ಕೂಡಿರಿ ಪುಣ್ಯಾತ್ಮರೇ.
ಅರ್ಧ ಆಗ್ತದ. ಹಾ.
ನಮ್ಮ ಬುಳ್ಳಪ್ಪ ಮಾಸ್ತರ್ ಅವರು ಜರ ಕಾಲಕ್ಕೆ ಎದುರ್ಯಾರ ಈಗ.
ಹೆಂಗ?
ನೋಡಿಲ್ಲ ನಮಗನ ಇಟ್ಟೋತನ.
ಏ ನಾ ನಿದ್ದೆ ಮಾಡಿದ್ನೇಪ್ಪ, ನೋಡಿಲ್ಲ.
ಬಹಳ ಮಾರ್ಮಿಕವಾಗಿ ಕೆಲವೊಂದು ಮಾತುಗಳನ್ನ ಮಾತನಾಡಿದ್ರು ಅವರು.
ಹೌದು.
ಎಲ್ಲರೂ ಕೇಳಿದ್ರೆ ಅಚ್ಚಿ ಕಡೆ ಮಾಸ್ತರ್ ಒಬ್ಬ ವಕೀಲ್ ಇದ್ದಂಗ, ಇಚ್ಚಿ ಕಡೆ ನಿವಾಳಕೆಡ್ ಸಂತು ಮಾಸ್ತರ್ನು ಒಬ್ಬ ಡಿಸಿಷನ್ ಕೊಡುವಂತ ಜಡ್ಜ್ ಯಾರ ಕೇಳಿದ್ರೆ ಕೂಡಿರುವಂತ ತಾಯಿ ತಂದೆ ನೀವೇ ಜಡ್ಜ, ನಿಮ್ಮ ಕೈಯಾಗ ಧರ್ಮದ ತಕಡಿದ.
ಹಾ ಹಾ. ವಕೀಲ್ ಇದ್ದಂಗ. ಹೌದಾ?
ಒಂದು ಮಾತು ಹೇಳಿದ್ರ ಅವರು,
ಏನ್ ಹೇಳಿದ್ರು?
ದೊಡ್ಡ ಹೆಣ್ಮಗಳ ಮನೆಗೆ ತಾಯಿ.
ಹಾ ಹಾ.
ಅಂಬಣ್ಣ ಮುತ್ಯವರು ಬಂದಿದ್ರು, ಸ್ವಾಮಿಗಳು ಬಂದಿದ್ರು.
ಹೌದು.
ಮ್ಯಾಗಿನ ಗಡಿಗೆ ತೆಗಿ, ನಡುವಿನ ಗಡಿ ಗಡಿಗೆ ಒಳಗ ಅಕ್ಕಿದವು ತಗೊಂಡ ಬಾ ತಂದ.
ಹಾ ಹಾ. ಹೌದು.
ತಂದ ಹೆಣ್ಣು ಮಗಳ ನೀಡಲಕ್ಕ ಬಂದ್ರು.
ಹಾ.
ಹಂಗೆ ನೀಡಬೇಡವ, ನೀರು ಬರಿಕಿ ಒಲಿ ಮೇಲಿಟ್ಟು ಅನ್ನ ಮಾಡಂದ.
ಹೌದು. ಹಾ.
ಅನ್ನ ಮಾಡಿದಳು ಹೆಣ್ಣು ಮಗಳು.
ಹೌದು.
ತಂದು ನನ್ನ ತಲೆ ಮೇಲೆ ಇಡುವಂದ, ಇಟ್ಟಳು ಹೆಣ್ಮಗಳು.
ಹಾ. ಹೌದು.
ಕೈಯಾಗ ಕಟ್ಟಿಗೆ ತಗೊಂಡು ಹೊಡಿ ಅಂದ.
ಹಾ.
ತಗೊಂಡು ಹೊಡೆದು ಅನ್ನ ಸಿಡಿದು
ಮೈ ಮೇಲೆ ಸೋರ್ತಿಟ್ಟು
ಮುತ್ತು ರತ್ನ ಆಗಿ ಬಿದ್ದಾವು ಅಂತ ಹೇಳ್ಯಾರ. ನೀವೆಲ್ಲರೂ ಕೇಳಿರಿ ಪುಣ್ಯಾತ್ಮರೇ.
ಹೌದು.
ಅದನ್ನೇ ನೋಡಿ ಮಗ್ಗಲ ಮನೆಯನ್ನಕ್ಕೆ ಮಜ್ಜಿಗೆ ಬೇಡಕ ಬಂದು ಕೇಳಿ ಅಕ್ಕಿನೂ ಅನ್ನ ಮಾಡಿದ್ರು, ಹಿಂಗಾಯ್ತು ಅಂತ ಹೇಳಿದ್ರು.
ಹೌದು. ಹೌದು.
ಸರ ಹಂಗ ಆಗಲ್ರಿ ಅದು.
ಹೆಂಗ್ರಿಪ್ಪ?
ಇವತ್ತ ನೀವು ತಪ್ಪು ಮಾತಾಡಬೇಕಂತ ಮಾತಾಡಕತ್ತಿಲ್ಲ.
ಹಾ ಹಾ.
ಪಿ ಎಸ್ ಸಾಹೇಬ್ರ ಮನೆ ಮುಂದೆ ತಪ್ಪು ಬೇಕು ನೀವತ್ತು ನಿಮ್ಮ ಭೋಗದಾಗ ಬರ್ದದ.
ಹೌದಾ?
ಯಾರೇನ ಮಾಡುದದ?
ಹಾ ಹಾ.
ಭೋಗದ ಕತ್ತಿ ಯೋಗಿಗೆ ತಿಳಿದಿಲ್ಲ, ಯಾರೇನ ಮಾಡುದೈತಿ?
ಹಾ ಹಾ.
ಹಣೆ ಬರ ಕತ್ತಿ ಹರಿ ಬ್ರಹ್ಮಗ ತಿಳಿದಿಲ್ಲ.
ಮಾಡುವುದೇನೈತಿ?
ಮಾಡಂಗ ಮಾಡಿದರ ಆಗಂಗ ತಾನೇ ವೇದ ಮುನಿ ಮಗ ಒಬ್ಬ ಪ್ರಭು ಋಷಿ ಇದ್ದಾನಪ್ಪ, ಬ್ರಹ್ಮನ ಕೂಡ ವಾದ ನಡೆದೈತಿ.
ಆಗಿ ಹೋಗ್ತೈತಿ. ಹೌದಾ?
ಆ ಹೆಣ್ಮಗಳ ಭೋಗದಾಗ ಅಣ್ಣ ಮುತ್ತು ರತ್ನ ಆಗಿ ಚೆಲ್ಲಬೇಕಂತ ಬರದದ ಆಗ್ಯದ.
ಹೌದು.
ಈಗ ರೈತಂದು ನಾಲ್ಕು ಎಕರೆ ಹೊಲ ಅದ.
ಹಾ.
ಎಷ್ಟ್ ಎಕರೆ?
ನಾಲ್ಕು ಎಕರೆ.
ಒಂದ್ ಎಕರೆ ಕಬ್ಬು ಹಚ್ಚಾನ, ಒಂದ್ ಎಕರೆ ನಿಂಬೆ ಗಿಡ ಹಚ್ಚಾನ, ಒಂದ್ ಎಕರೆ ಮೆಣಸಿನಕಾಯಿ ಹಚ್ಚಾನ, ಒಂದ್ ಎಕರೆ ಹಾಗಲಕಾಯಿ ಹಚ್ಚಾನ.
ಹೌದಾ? ಹಾ, ಇಷ್ಟೆಲ್ಲ ಆಗಿ
ಬಾಯಿ ಒಂದೇ ಅದ, ಬೋರ್ ಒಂದೇ ಅದ, ಚಾಲು ಮಾಡು ಬಟನ್ ಒಂದೇ ಅದ, ನೀರ್ ಜಗ್ಗು ಫುಟ್ಬಾಲ್ ಒಂದೇ ಅದ.
ಹಾ. ಹೌದು.
ನಾಲ್ಕು ಎಕರೆ ಹೊಲಕ್ಕೆ ನೀರು ಉಣಸು ಮನುಷ್ಯ ಒಬ್ಬನೇ ಅದಾನ.
ಹೌದು.
ಕಬ್ಬ ರುಚಿ ಆಗ್ಯದ,
ಹೌದಾ?
ಹಾಗಲಕಾಯಿ ಕೈ ಆಗ್ಯದ, ಮೆಣಸಿನಕಾಯಿ ನಿಂಬಿಕಾಯಿ ಮತ್ತ ನೀರು ಒಂದೇ ಅದ, ಬಟನ್ ಒಂದೇ ಅದ, ಚಾಲು ಮಾಡೋ ಅವನೇ ಅದಾನ, ಉಣಸವ ಅವನೇ ಅದಾನ.
ಹಾ ಹಾ. ಖಾರ ಆಗ್ಯದ, ಹುಳಿ ಆಗ್ಯದ. ಹೌದು.
ಮತ್ತ ಹಂಗ್ಯಾಕ ಅದು ಅವು
ಅಕ್ರ ಅಕ್ರ ಧರ್ಮ ಹಂಗ ಅದ ಅಕ್ರದು.
ಅದ್ರ ಭೋಗದಾಗ ಹಂಗ ಬರ್ದದ.
ಹಾ.
ಹಂಗ
ಆಗ್ಬೇಕಾಗ್ಯದ.
ತಪ್ಪುದಿಲ್ಲ ಅದು.
ಹೌದು.
ತಪ್ಪಿಸಿದವ್ರು ಅದಾರ ಕರೆ, ಅಷ್ಟು ಸತ್ಯವಂತರು ಇರ್ಬೇಕಾಗ್ತದ.
ಹಾ. ಇರ್ಬೇಕಾಗ್ತದ. ಹಾ ಹಾ.
ಹೆಂಗ ವ್ಯವಹಾರ ಐತೆ ಅನ್ನೋದಕ್ಕ ಮಹಾತ್ಮರೇ, ಬಹಳ ದಿನದ ಮೇಲೆ ಅಕ್ಕ ತಮ್ಮಗ ಹೆಣ್ಣು ಕೊಡಬೇಕು, ಆ ಕಳ್ಳ ಬಳ್ಳಿ ಕೂಡಬೇಕ ತಿಳ್ಕೊಂಡು ತಮ್ಮನ ಮೇಲೆ ಹಂಬಲಿಟ್ಟುಕೊಂಡು ಮಗಳಿಗೆ ಇಟ್ಟುಕೊಂಡು ಕೂತಿದಳು.
ಹೆಂಗ? ಹೌದು. ಕೂಡ್ಬೇಕು. ಹಾ. ಹೌದು.
ಅವಾಗ ವಿಚಾರ ಮಾಡಿದಳ ಅಕ್ಕ, ನನ್ನ ತಮ್ಮ ಹೊಲದಾಗ ಗಳೆ ಹೊಡ್ಯಾವ, ಆ ಒಕ್ಕಲತನ ಮಾಡವ, ಆ ನಾವು ಸಿಟಿಯಾಗಿರುವಂತ ಪುಟ್ಲಿ ಇಡ್ಲಿ ಪುರೆ ದಾಸೆ ಆ ಪಡ್ಡ ನಮ್ಮ ತಮ್ಮಗೆ ಹೊಟ್ಟೆ ತುಂಬುದಿಲ್ಲ.
ಏನು? ಹಾ. ಹೌದು. ಹಾ ಹಾ ಹಾ. ತಿನ್ನೋರು.
ಹೌದು.
ನನ್ನ ತಮ್ಮ ಪುಂಡಿ ಪಲ್ಯ ಜೋಳದ ರೊಟ್ಟಿ ಮೇಲೆ ಬಹಳ ಜೀವ ಅದ.
ಹೌದು.
ನನ್ನ ಮಗಳಿಗೆ ಇದು ಕಲಿಸ್ಬೇಕಂತ ತಿಳ್ಕೊಂಡು
ಪುಂಡಿ ಪಲ್ಯ ಜೋಳದ ರೊಟ್ಟಿ ಮಾಡಕ್ ಕಲ್ಸಿದ ಮಗಳಿಗೆ.
ಹೈರಾಣಾಗಿ ಕಲಿಸಿದ್ರಿ ಅವ.
ಹೌದು.
ಲಗ್ನ ಮಾಡಿ ಕೊಟ್ರು ನಡಿಲಕ್ಕ ಬಂದ್ರೆ ಹೆಣ್ಣು ಮಗಳ ಮನೆಗೆ.
ಹೌದು.
ಒಂದನೇ ದಿನಾನು ಪುಂಡಿ ಪಲ್ಯ ಜೋಳದ ರೊಟ್ಟಿನೇ, ಎರಡನೇ ದಿನಾನು, ಮೂರನೇ ದಿನಾನು, ಒಂದು ತಿಂಗಳ ತನ ಬರೇ ಪುಂಡಿ ಪಲ್ಯ ಜೋಳದ ರೊಟ್ಟಿ, ಪುಂಡಿ ಪಲ್ಯ ಜೋಳದ ರೊಟ್ಟಿ.
ಮಾಡಿ ಉಣಿಸಿಲ್ದು. ಅದೇ ಅದೇ ಮಾಡಿಲ್ದು. ಹಾ, ಇವ ಏನಂದ?
ತವ್ರ ಮನೆಗೆ ಹೋಗಿ ಬಂದ್ರು ಅದೇ ನಡೆಸಿದ್ರು.
ಹೌದು.
ತಲೆ ಕೆಟ್ಟ ಹೋಯ್ತು ಅಂದು.
ಹಾ ಹಾ.
ನಮ್ಮ ಅಕ್ಕ ಬ್ಯಾರೆ ಮಾಡುವುದರ ಕಲಿಸಲ್ ಅಡಿಗೆ.
ಹೌದು, ಬರೀ ಇದನ್ನೇ ಮಾಡಕ್ ಹತ್ತಾಳ.
ನಮ್ಮ ಅಕ್ಕಗೆ ಹೋಗಿ ಕೇಳ್ಕೊಂಬರ್ನತ್ತ ಹೊಂಟ ಇವ ಅಕ್ಕನ ಮನೆಗೆ.
ಹೌದು.
ಹೊರಸ್ಲ ದಾಟಿ ಹೊರಗೆ ಹೋಗಿದ್ದ.
ಹಾ.
ರೀ ಅಂದ್ಲಕ್ಕೆ ಸಿಟ್ಟ ನನ್ನ ಮಕ್ಕಳ ಮಾತು ಬಹಳ ನಾಜೂಕು ಮಗನ.
ಹೆಂಡತಿ. ಹೌದು ಹೌದು.
ಏನಂದ್ರು?
ರೀ.
ಸ್ವಲ್ಪ ನಿಂದಿ ಅಂತಂದ್ರು.
ಹೌದು.
ನೀವು ಮೊದಲೇ ಜಿಪ್ಪಿ ಮನುಷ್ಯರು, ಅಲ್ಲಿ ಇಲ್ಲಿ ಏನೋ ತುಳಿದಲ್ ರೊಕ್ಕ ಹೋಗ್ತಾವ ಅಂತ ಹೇಳಿ ಮನೆ ಒಳಗ ಸ್ವಲ್ಪ ಪುಂಡಿ ಪಲ್ಯ ಜ್ವಾಳದ ರೊಟ್ಟಿ ಅದ ಕಟ್ಟಿ ಕೊಡ್ತೀನಿ, ಕಟ್ಕೊಂಡು ಹೋರಿ ಅಂತಂದ್ರು.
ಹಾ. ಹೌದು. ಹಣಿ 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 ಬಡ್ಕೊಂಡವ.
ಅವ ಅಂದ, ನನ್ನ ಹಣೆ ಬರ್ತಿದ್ ಬಿಡಂಗ್ ಕಾಣಲ್ಲ ಅಂದ.
ಹಾ. ನಾ ಇದ್ರ ಸಂಬಂಧ ಹೊಂಟೀನಿ.
ಆ ಕೊಡು ಕಟ್ಟಿ ಅಂತಂದ.
ಹೌದು.
ಕಟ್ಟಿ ಕೊಟ್ಟ ಬಗಲಿಗೆ ಹಾಕೊಂಡು ಹೋದ.
ಹಾ ಹಾ.
ಬಿಜಾಪುರಕ್ಕೆ ಹೋದ ಅಕ್ಕನ ಮನೆಗೆ.
ಹೌದು.
ಅಕ್ಕ ತಮ್ಮ ಮಂದನ ತಿಳ್ಕೊಂಡು ಕಾಲು ತಕ್ಕೊಳಕ ನೀರು ಕೊಟ್ಲು.
ಹೌದು.
ತಕ್ಕೊಂಡು ಹೋಗಿ ಒಳಗ ಕೂತು ಪ್ರೇಮ ಪ್ರೀತಿ ಮಾತ ಮಾತಾಡಿದ್ರು.
ಮಾತಾಡಿದ್ರು. ಹಾ.
ಅಕ್ಕನ ಮನೆಯಾಗ ಒಂದು ವಾರ ವಸ್ತಿ ಮಾಡ್ದಾರಿ.
ಹೌದು.
ಅಕ್ಕ ಏನು ಮಾಡಿದಳು?
ಏನ್ ಮಾಡಿದ್ಲು?
ಬಹಳ ದಿನದ ಮ್ಯಾಗ ನನ್ನ ತಮ್ಮ ನನ್ನ ಊರಿಗೆ ಬಂದದ.
ಹೌದು.
ಪುಂಡಿ ಪಲ್ಯ ಜ್ವಾಳದ ರೊಟ್ಟಿ ಮೇಲೆ ಬಹಳ ಜೀವ ಆದ ನನ್ನ ತಮ್ಮ ತಿಳ್ಕೊಂಡು ಅಕ್ಕನು ಒಂದು ವಾರ ಪುಂಡಿ ಪಲ್ಯ ಜ್ವಾಳದ ರೊಟ್ಟಿ, ಪುಂಡಿ ಪಲ್ಯ ಜ್ವಾಳದ ರೊಟ್ಟಿ ಉಂಡು ಅಂಗಳದಾಗ ಬಿದ್ದು ಹಿಂಗ್ ಉಳ್ಳಾಡಲ್ಲಕತ್ತ.
ಹಾ ಹಾ. ಅದನ್ನೇ ಮಾಡಿ ಹಾಕಿದ್ಲು. ಯಾಕ?
ಅಂಗಳ ಸಾಲಾಯ್ತು.
ಹಾ.
ಅಕ್ಕಂದು ನನ್ನ ತಮ್ಮಗೆ ಏನಾಗ್ಯದ ದವಾಖಾನಿಗೆ ಒಯ್ಬೇಕ ತಿಳ್ಕೊಂಡು ಬಿಜಾಪುರದಾಗ ಸರ್ಕಾರಿ ದವಾಖಾನಿಗೆ ಒಯ್ದ್ರು.
ಹೌದು. ಹಾ.
ಡಾಕ್ಟರ್ ಚೆಕ್ ಮಾಡಿ ನೋಡ್ದ, ಗಾಬರಿ ಅದ ಇವ.
ಯಾಕ?
ಸಾಹೇಬ್ರ ನನಗೆ ಆರಂಭ ಆಕ್ಕದಿಲ್ರಿ ಅಂತಂದ.
ಹಾ ಹಾ.
ಗಾಬರಿ ಆಗಬೇಡ, ಆರಂಭ ಆಕ್ಕದಂದ್ರ ಅವ್ರು.
ಹೌದು.
ಇಂಜೆಕ್ಷನ್ ಮಾಡಿ ಗುಳಿಗೆ ಕೊಟ್ರು.
ಹಾ.
ಸಾಹೇಬ್ರ ಆರಂಭ ಆಕ್ಕದಿಲ್ರಿ ಅಂದ.
ಹೌದು.
ಮಗನ ನಿನಗ ಆರಂಭ ಆಕ್ಕದ, ಆದ್ರ ನಾ ಹೇಳ್ದಂಗ್ ಕೇಳ್ಬೇಕಂದ.
ಹಾ. ಏನ್ ಹೇಳ್ರಿಪ್ಪ?
ನಾ ಹೇಳ್ದಂಗ್ ಕೇಳ, ನೀ ಗಾಬರಿಯಾಗಿ ಏನ್ ಹೇಳ್ರಿ ಅತ್ತು, ಒಂದು ಪತ್ತೆ ಮಾಡ್ಬೇಕು ತಮ್ಮ ನೀ ಅಂತಂದ ಡಾಕ್ಟರ್.
ಹೌದು. ಹೌದು, ಏನ್ರಿಪ್ಪ ಪತ್ತೆ?
ಏನ್ರಿ ಅಪ್ಪ ಅಂತಂದ ಇವ.
ಹಾ.
ಒಂದು ತಿಂಗಳು ಜ್ವಾಳದ ರೊಟ್ಟಿ ಪುಂಡಿ ಪಲ್ಯ ನೋಡ್ಬೇಕು ತಮ್ಮ ನೀ ಅಂತಂದ.
ಹೌದು ಹೌದು.
ಸರ ನಿಮ್ಮ ಭೋಗದಾಗ ಹಂಗ ಬರ್ದದ, ನಾವ್ ಹೇಳ್ದಾಗ ಆನಂದ ಆಗ್ಯದ ನಮಗೆ ಇವತ್ತ ಹೇಳಿ.
ಹಾ ಹಾ. ಹೌದು.
ಆ ಇಬ್ರು ಕೂಡಿ ಆನಂದ ಆನಂದ ಅನ್ನಕತ್ತೀರಿ, ಆ ಕಡೆ ಆನಂದ ಅನ್ಕೋತ ಹೋರಿ ಅಂತಂದ್ರು.
ಹಾ ಹಾ ಹಾ.
ಮತ್ತ ನಮಗರಿ ಆನಂದ ಆಗ್ಯದ, ನಿಮಗ ದುಃಖ ಆಗಿತ್ತಂದ್ರ ಅದಕ್ಕೆ ನಾವೇನು ಮಾಡೋಣ?
ಹೌದು ಹೌದು.
ಬಹಳ ಚಂದ ಹಾಲಿನಂತ ಸಭಾ ಕೂಡಿರಿ ಪುಣ್ಯಾತ್ಮರೇ.
ಹಾ.
ಅವನ ಒಳಗೆ ಇವತ್ತಿಲ್ಲಿ ಬಹಳ ಗಟ್ಟಿ ಕುತ್ತದ.
ಕೂತಾರ. ಹೌದು.
ಭೂಮಿ ತೂಕದಂತ ಮಾತು ಹೇಳದ ಪುಣ್ಯಾತ್ಮರೇ.
ಏನು?
ದೇವರೊಳಗ ಜಾತಿ ಇಲ್ಲ, ನೀತಿ ಅದ.
ಹೌದು.
ಎಲ್ಲರ ಮನಿಯೊಳಗ ಉರಿಯುವಂತ ಜ್ಯೋತಿ ಒಂದೇ ಅದ.
ಒಂದೇ ಅದ. ಹೌದು.
ಹುಬ್ಬಳ್ಳಿ ಸಿದ್ದಾರೂಢ ಗಜದಂಡ ಸ್ವಾಮಿಗಳ ಆಶ್ರಮದಿಂದ ಎಲ್ಲಿಗೆ ಹೋದ ಕೇಳ್ಯಾರ?
ಹಾ ಹೌದು. ಎಲ್ಲಿಗೆ?
ಹುಬ್ಬಳ್ಳಿಗೆ ಬಂದು ವಸ್ತಿ ಮಾಡ್ದ.
ಹಾ. ಹೌದು.
ಮುಂದೆ ಪುಣ್ಯಾತ್ಮರೇ, ಅದೇ ಹುಬ್ಬಳ್ಳಿ ಒಳಗ ಬಡವಿ ಗಂಗಮ್ಮ ಅನ್ನುವಂತ ಒಬ್ಬಾಕಿ ಹೆಣ್ಣು ಮಗಳಿದ್ದು.
ಹಾ. ಹೌದು.
ಬಡತನ ಪರಿಸ್ಥಿತಿ ದಿನ ಒಬ್ಬರ ಮನೆಗೆ ದುಡಿಲಕ್ ಹೋದ್ರೆ ಹೊಟ್ಟೆ ತುಂಬುತ್ತಿತ್ತು.
ಹೊಟ್ಟೆ ತುಂಬುತ್ತಿತ್ತು. ಹೌದು.
ಬಡತನಕ್ಕ ಮಕ್ಕಳು ಬಹಳ ತಾಯಂದಿರೇ, ಮೂರು ಮಂದಿ ಮಕ್ಕಳು ಹುಟ್ಟಿ ಬಂದ್ರು.
ಹಾ. ಹೌದು.
ಗಂಡ ಹೇಳ್ತಿದ್ದ ಹೆಂಡತಿಗೆ, ನಮಗ ಎಟ್ಟೆ ಬಡತನ ಇರ್ಲಿ, ಹಿಟ್ಟು ನಾದಿ ಮೊದಲು ರೊಟ್ಟಿ ಮಾಡಿದಂದ್ರ ಸಿದ್ಧಾರೂಢ ಮುತ್ಯನ ಮಠಕ್ಕೆ ಎತ್ತಿಡ್ಬೇಕದು ಅಂತ ಹೇಳೋಣ.
ಏನಂತಿದ್ದ? ಹಾ. ಫಸ್ಟ್ನೇ ರೊಟ್ಟಿ ಹೌದು ಹೌದು.
ಹೆಂಡತಿ ಪಾಲಿಸುವತ್ತ ಹೊಂಟ್ಲು.
ಹಾ ಹಾ.
ಕಾಡಾಟ ಪುಣ್ಯಾತ್ಮರೇ, ಗಂಡ ಒಂದಿನ ತೀರಿ ಹೋದ.
ಹೋದ. ಹೌದು.
ಹೆಣ್ಣು ಮಗಳ ಮೂರು ಮಕ್ಕಳ ತಗೊಂಡ ಸಂಸಾರ ನಡೆಸಿದಳು.
ಹೌದು.
ಹಣೆ ಬಾರ ನೋಡ್ಲಾರಕ್ಕ ಓಣ್ಯಾನ ಹೆಣ್ಮಕ್ಳು ಒಂದಿನ ಒಬ್ರು ಹಿಟ್ಟು ಕೊಡೋರು, ರೊಟ್ಟಿ ಕೊಡೋರು, ಅಡಿಗೆ ಕೊಡೋರು.
ಹಾ. ಹೌದು.
ಕೊಡೋರು ಎಷ್ಟು ದಿನ ಕೊಡ್ತಾರ ಸುರೇಶಣ್ಣ?
ಎಷ್ಟ್ ದಿನ? ಒಂದ್ ಎರಡು ಮೂರು ದಿನ ಅಷ್ಟೇ.
ಎರಡು ಮೂರು ದಿನ ಮಕ್ಕಳು ಉಪವಾಸ ಮಕ್ಕೊಂದು ತಾಯಂದಿರೇ.
ಹೌದು.
ಗಂಡ ಹೇಳಿದ ಮಾತು ನೆನಪಿಗೆ ಬಂತು, ನೀ ದಿನ ಒಂದು ರೊಟ್ಟಿ ಮಠಕ್ಕೆ ಒಯ್ದು ದಾನ ಕೊಡು, ಪ್ರಸಂಗ ಬಂದಾಗ ಸಿದ್ಧಾರೂಢ ಮುತ್ತೆ ನಮಗ ಕಾಯ್ತಾನ, ನಿನ್ನ ತಲೆ ಒಳಗಿರ್ಲತ್ತ ಹೇಳಿದ್ದ ಗಂಡ.
ಹಾ, ಹೆಣ್ಮಗಳಿಗೆ. ಹೌದು. ಹೌದು.
ಮೂರು ಮಕ್ಕಳನ್ನ ಗಂಡ ಹೇಳಿದ ಮಾತು ನೆನಪಾಗಿ ಉಡಿ ಒಳಗೆ ಕಟ್ಟಿಕೊಂಡು ಹೆಣ್ಣು ಮಗಳ ದುಃಖ ಮಾಡ್ಕೊಂತ ದುಃಖ ಮಾಡ್ಕೊಂತ ಸಿದ್ಧಾರೂಢನ ಮಠಕ್ಕೆ ಬಂದಳು.
ಹೌದು. ಹಾ.
ಸಿದ್ಧಾರೂಢ ಮುತ್ಯ ತೂಗು ಮಂಚದ ಮೇಲೆ ಕೂತಿದ್ದ ಪುಣ್ಯಾತ್ಮರೇ.
ಹೌದು.
ಮೂರು ಮಕ್ಕಳನ್ನು ಸಿದ್ಧಾರೂಢ ಮುತ್ಯನ ಪಾದಿಗೆ ಹಾಕಿ ಶರದ ಒಡ್ಡಿ ಹೆಣ್ಣು ಮಗಳ ಸಿದ್ಧಾರೂಢನ ಕಾಲಿಗೆ ಬಿದ್ದು ಹೇಳಿದಳು, ಯಪ್ಪ ಬಡವಗ ಭಾಗ್ಯ ಕೊಟ್ಟಿ, ಬಂಜಿನ ಮಕ್ಕಳ ಕೊಟ್ಟಿ, ಮಕ್ಕಳ ಮೂರು ನಾವು ಗಂಡ ತೀರಿ ಹೋಗ್ಯಾನ, ಏನಾರ ಆಶೀರ್ವಾದ ಮಾಡಪ್ಪ ಅಂತ ಸಿದ್ಧಾರೂಢ ಮುತ್ಯನ ಕಾಲಿಗೆ ಬಿದ್ದಳು.
ಹಾಕಿ ಏನ್ ಕೇಳ್ತಾಳ? ಹಾ ಹಾ. ಹೌದು. ಹೌದು.
ಸಿದ್ಧಾರೂಢ ಮುತ್ಯ ಒಂದು ಮಾತನಾಡ್ಲಾರ್ದ ಎದ್ದು ಒಳಗ ಹೋದ.
ಹಾ ಹಾ.
ಹೆಣ್ಮಗಳು ವಿಚಾರ ಮಾಡಿದಳು ತಾಯಂದಿರಿ, ಮಠದಾಗ ಸಾಕಾದಷ್ಟು ಬೆಳ್ಳಿಯದ, ಬಂಗಾರದ, ರೊಕ್ಕದ, ರೂಪಾಯಿ ಅದ.
ಏನು? ಹಾ ಹಾ, ದವಸ ಧಾನ್ಯನ ತುಂಬ್ಯದ.
ಸಿದ್ಧಾರೂಢ ಅಜ್ಜ ಎದ್ದು ಒಳಗ ಹೋಗ್ಯಾನಂದ್ರ ನನಗೆ ಏನಾರ ಕೊಟ್ಟೆ ಕೊಡ್ತಾನ ಅಂತ ಹೆಣ್ಮಗಳ ಕೂತು ಸಿದ್ಧಾರೂಢ ಮುತ್ಯ ಒಳಗಿಂದ ಹೊರಗೆ ಬಂದು ಒಂದೇ ಒಂದು ಅವರಿ ಬೀಜ ಗಂಗಮ್ಮನ ಉಡಿ ಒಳಗೆ ಹಾಕದ.
ಹಾ. ಹೌದು. ಹಾ. ಅವ್ರಿ ಬೀಜ, ಅವ್ರಿ ಬೀಜ ಉಡಿ ಒಳಗ್ ಹಾಕದ.
ಏನು ಹಾಕಿ ಒಂದು ಮಾತು ಹೇಳ್ದ, ಗಂಗವ್ವ ಚಿಂತೆ ಮಾಡಬೇಡ, ಗುರು ಹಸ್ತದಿಂದ ಬಂದಂತ ಅವರಿ ಬೀಜದಿದು, ಇದನ್ನು ಒಯ್ದು ನಿನ್ನ ಬಚ್ಚಲು ಮೋರಿ ಒಳಗ ಊರ ಗಂಗವ್ವ, ಇದರಿಂದ ನಿನ್ನ ಮನಿತನ ಉದ್ಧಾರ ಆಗ್ತದಂತ ಹೇಳ್ದ.
ಏನು? ಹಾ. ಹೌದು. ಹಾ ಹಾ. ಹೌದು.
ಸಿದ್ಧಾರೂಢ ಮುತ್ಯನ ಮೇಲೆ ಬಡವಿ ಗಂಗಮ್ಮ ನಂಬಿಕೆ ಇಟ್ಟು ಮನೆಗೆ ಬಂದು ಬಚ್ಚಲು ಮರಿ ಒಳಗ ಅವರಿ ಬೀಜ ಉರಿದಳು.
ಇಟ್ಟು ಹಾ.
ಬಳ್ಳಿ ಹಪ್ಪಿ ದ್ವಾರದಾಗಿ ಮ್ಯಾಲಿಗೆ ತುಂಬ ಹಬ್ಬತು.
ಹೌದು.
ಕಾಯಿ ಅದು ಕಾಯಿ ಹರಿದು ಮಾರ್ಲಕತ್ತು, ಸಂಸಾರ ನಡೀತು.
ಸಾಗಿ ನಡೀತು. ಹೌದು.
ಹೆಣ್ಣು ಮಗಳು ವಿಚಾರ ಮಾಡಿದಳು, ಒಂದು ತುತ್ತ ಅನ್ನಿಲ್ಲಾರ್ದ ಸಿದ್ಧಾರೂಢ ಹೊಟ್ಟೆ ತುಂಬಾ ಅನ್ನ ಕೊಟ್ಟಾನ.
ಏನು? ಹಾ ಹಾ.
ನಾಳೆಗೆ ಅಮಾಸ್ಯದ ಮನಿ ಒಳಗ ಹೋಳಿಗೆ ಮಾಡಿ ಸಿದ್ಧಾರೂಢ ಮುತ್ಯಾಗ ಉಣಿಸ್ಬೇಕಂತ ತಿಳ್ಕೊಂಡು
ಹೌದು. ಪ್ರಸಾದ ಮಾಡ್ಬೇಕು ಗುರುವಿಗೆ.
ಮಠಕ್ಕೆ ಹೋಗಿ ಸಿದ್ಧಾರೂಢ ಮುತ್ಯಾಗ ಹೇಳಿದ್ರು, ಯಪ್ಪ ಒಂದು ತುತ್ತ ಅನ್ನಿಲ್ಲಾರ್ದಾಗ ಅನ್ನ ಕೊಟ್ಟಿ ತಂದೆ, ಯಪ್ಪ ನಾಳೆಗೆ ಅಮಾಸ್ಯದ ಬಂದು ಪ್ರಸಾದ ಮಾಡ್ರಿ ಅಂತಂದ್ರು.
ಹಾ. ಹೌದು. ಹಾ, ನನ್ನ ಮನೆಗೆ
ಆಯ್ತು ಗಂಗವ್ವ ಅಂತಂದ.
ಹೌದು.
ಮನಿಗೆ ಬಂದು ಮನಿ ಸಾರಿಸಿ ಮನಿ ಮುಂದೆ ರಂಗೋಲಿ ಹಾಕಿ ಹೋಳಿಗೆ ಮಾಡಬೇಕಂತ ಒಂದು ಸೊಲಿಗೆ ಬ್ಯಾಳಿ ಹಾಕ್ಯಾಳ.
ಹಾಕಿ ಒಂದು ಸೊಲಿಗೆ, ಒಂದೇ ಒಂದು ಸೊಲಿಗೆ
ಎಷ್ಟು ಬ್ಯಾಳಿ ಹಾಕಿ ಹೋಳಿಗೆ ಮಾಡಿ ಸಿದ್ಧಾರೂಢ ಮುತ್ಯನ ಮಠಕ್ಕೆ ಕೈಲಾಕ ಬಂದು ಹಿಂಗ ನಿಂತು ನಿಂತು ಗಾಬರಿ ಆದ ಗಂಗವ್ವ.
ಹಾ. ಹೌದು. ಯಾಕ?
ಮಠದಾಗ ಕಾಲು ಇಡ್ಲಾಕ ಜಾಗ ಇಲ್ಲ, ಅಷ್ಟು ಮಂದಿ ಕೂಡ್ಯದ.
ಹಾ ಹಾ.
ಯಾಕೆ ಕೂಡ್ಯದ?
ಯಾಕ?
ನವಲಗುಂದದಿಂದ ನವಲಗುಂದ ನಾಗಲಿಂಗ ಮುತ್ಯ ಬಂದಾನ, ಅವನಿಂದ ಮೂರ್ ನೂರು ಮಂದಿ ಬಂದದ.
ಹೌದು. ಹೌದು.
ಶಿಶುನಾಳದಿಂದ ಶಿಶುನಾಳ ಶರೀಫ್ ಬಂದಾನ, ಅವನ ಹಿಂದ ಮೂರ್ ನೂರು ಮಂದಿ ಬಂದದ.
ಹೌದು. ಹಾ ಹಾ.
ಮಠದಾಗಿರುವಂತ ಮೂರ್ ನೂರು ಮಂದಿ ಕೂಡಿ ಮಹಾತ್ಮರಿಗೆ ಹಿಡಿದು ಒಂಬತ್ತು ನೂರ ಮೂರು ಮಂದಿ ಆದ್ರು.
ಹೌದು, ಒಂಬತ್ನೂರು. ಹೌದು.
ಹಿಂಗ ನೋಡಿದ ಸಿದ್ಧಾರೂಢ ಗಂಗವ್ವ ಆಗ್ಯದಿಲ್ಲ ಪ್ರಸಾದ ಅಂದ.
ಹಾ. ಹ್ಞೂನ್ರಿಪ್ಪ, ಆಗ್ಯದ.
ಮಹಾತ್ಮರಿಗೆ ಅಂಜಿ ಹೂ ಯಪ್ಪ ಅಂದ್ರು.
ಹೌದು.
ನವಲಗುಂದ ನಾಗಲಿಂಗ, ಹುಬ್ಬಳ್ಳಿ ಸಿದ್ಧಾರೂಢ, ಶಿಶುನಾಳ ಶರೀಫ ಮೂರು ಮಂದಿ ಮಹಾತ್ಮರು ಮುಂದೆ ಹೊಂಟ್ರು, ಒಂಬತ್ತು ನೂರು ಮಂದಿ ಹಿಂದೆ ಹೊಂಟರು.
ಮೂರು ಮಂದಿ. ಹೌದು, ಊಟಕ್ಕ.
ಯಾರ ಮನೆಗೆ?
ಯಾರ ಮನೆಗೆ?
ಗಂಗವನ ಮನೆಗೆ.
ಹೌದು.
ಬ್ಯಾಳಿ ಸೊಲಿಗೆ ಹಾಕ್ಯಾಳ.
ಒಂದೇ ಸೊಲಿಗೆ.
ಓಣಿ ಹಿಡಿದು ಹೊಂಟ್ರು.
ಹಾ.
ಓಣ್ಯಾನ ಮಂದಿ ಮಾತಾಡ್ಲಕತ್ತು, ಗಂಗಿದು ತಡಿ ಕೊಟ್ಟದ.
ಏನು? ಹೌದು.
ಒಂಬತ್ತು ನೂರ ಮೂರು ಮಂದಿ ಊಟಕ್ಕೆ ಹೊಂಟದ.
ಹಾ.
ಹ್ಯಾಂಗ ಮಾಡಿ ಹಾಕ್ತಾರ ನೋಡು ನಡಿಯತ್ತ ಎಲ್ಲ ಊರು ಮಂದಿ ಗೊಳೆ ಆಯ್ತು.
ಹೌದು.
ಮಹಾತ್ಮರು ಬಂದು ಕೂತ್ರು.
ಹಾ.
ಬಡವಿ ಗಂಗವ್ಗ ಮುಗುಲು ಕರೆದಂಗಾಯ್ತು, ಚಿಕ್ಕಿ ಬಿದ್ದಂಗಾಯ್ತು.
ಹೌದು.
ಸಿದ್ಧಾರೂಢ ಮುತ್ಯಾಗ ಅಂತಃಕರಣದೊಳಗ ನೆನೆಸಿ ಹೇಳ್ತಾಳ, ಯಪ್ಪ ಸಿದ್ಧಾರೂಢ, ಇಂಥ ಕೂಡಿರುವಂತ ಮಂದಿ ಒಳಗ ಮಾನ್ ಹೋಗೋಕಿನ್ನ ಮರಣ ಬರುವಲೇಸ.
ಏನಂತಾಳ? ಹಾ. ಹೌದು.
ಜಗತ್ತೇ ಕಣ್ಣು ಮುಚ್ಚಲ್ಲಪ್ಪ ಸಿದ್ಧಾರೂಢ, ನೀನು ಕಣ್ಣು ಮುಚ್ಚಿಯೇನೋ ಯಪ್ಪ, ನಿನ್ನಂತ ಕರ್ಣ ತೆರೆದು ನೋಡೋ ತಂದೆ ಅಂದಳು.
ಹೌದು. ಹಾ.
ಸಿದ್ಧಾರೂಢ ಎದ್ದು ಬಂದು ಗಂಗಾವನ ತಲೆ ಮೇಲೆ ಕೈ ಇಟ್ಟು ಒಂದು ಮಾತು ಹೇಳ್ದ.
ಏನ್ ಹೇಳ್ದ?
ಗಂಗವ್ವ ಚಿಂತೆ ಮಾಡಬೇಡ ಮಗಳೇ, ಒಂಬತ್ತು ನೂರ ಮೂರು ಗಂಗಾಗಳ ಮಾಡಂದ.
ಹಾ ಹಾ. ಹೌದ್.
ಏನಕ್ಕದ ಇಡೀ ಊರಿಗುರೇ ಗಂಗಾ ತಂದು ಕೊಟ್ರು.
ಹಾ.
ಸಾಲ ಪಂಚ ಊಟ ಕೊಟ್ಟು ಜೈ ಸಿದ್ಧಾರೂಢನಕ್ಕಿ ಒಂದು ಹೊರಗೆ ಎತ್ತು ಜೈ ಸಿದ್ಧಾರೂಢನಕ್ಕಿ ಒಂಬತ್ತು ನೂರ ಮೂರು ಮಂದಿ ಎಲ್ಲ ಊಟ ಮಾಡ್ತು.
ಹೌದು. ಗಂಗಾದೊಳಗ ಹಾಕಕ್ಕಿ, ಗಂಗಾದೊಳಗ ಹಾಕಳಕ್ಕಿ. ಹೌದು.
ಮಗ್ಗಲಿಕ್ಕಿನ ಮನೆ ಮಲ್ಲವನ ಮನಸ್ಸಿನಾಗ ಸಂಶಯ ಬತ್ತು.
ಏನು?
ಒಂದು ಸೊಲಿಗೆ ಗಾಳಿ ಹಾಕಿ ಒಂಬತ್ತು ನೂರ ಮೂರು ಮಂದಿ ಜನತಾ ಊಟ ಮಾಡ್ಯದ.
ಹೌದು. ಹಾ.
ತಟ್ಟಿ ಒಳಗ ಹೋಳಿಗೆ ಅದಾವ ಇಲ್ಲ ನೋಡ್ಬೇಕಂತ ತಿಳ್ಕೊಂಡು ಕೆಟ್ಟ ಮನಸ್ಸಿನಿಂದ ಬಂದು ತಟ್ಟಿ ಮ್ಯಾಗಿನ ಟ್ಯಾವಲ್ ಹಿಂಗ ಜಗ್ಗಿ ನೋಡಿದ್ರೆ ತಟ್ಟಿ ಒಳಗ ತುಂಬಿದ ಹೋಳಿಗೆ ತುಂಬಿದಂಗೆ ಇದ್ದು ತಾಯಂದಿರಿ.
ಹೌದು. ಹಾ. ಹೌದು ಹೌದು.
ನೆರೆದ ಜನ ಎಲ್ಲ ಹರಿದು ಹೋಯ್ತು.
ಹಾ.
ಸಿದ್ಧಾರೂಢ ತನ್ನ ಮಠಕ್ಕೆ ಹೋದ, ಶಿಶುನಾಳ ಶರೀಫ್ ತನ್ನ ಊರಿಗೆ ಹೋದ.
ಹಾ ಹಾ.
ನವಲಗುಂದ ನಾಗಲಿಂಗ ಜರ ಕಿಡಿಗೇಡಿ ಹೋಗಾಗ ಸುಮ್ಮ ಹೋಲಿಲ್ಲವ.
ಏನ್ ಮಾಡ್ದ? ಹಾ.
ಗಂಗವ್ಗ ಸಿದ್ಧಾರೂಢ ಮುತ್ತೆ ಅವ್ರಿ ಬೀಜ ಕೊಟ್ಟಿದ್ದ.
ಹೌದು.
ಬಚ್ಚಲ ಮರಿ ಒಳಗ ತಂದು ಉರಿದಳು.
ಹಾ.
ಗಿಡ ದೊಡ್ಡದಾಗಿತ್ತು.
ಹೌದು.
ಹೋಗಾಗ ಆ ಗಿಡ ಕಿತ್ತೊಗೆದು ಹೋದ ಇವ
ಹಾ, ನಾಗಲಿಂಗ.
ನಾಗಲಿಂಗ.
ಹೌದು.
ಹೆಣ್ಮಗಳಿಗೆ ದುಃಖ ಆಯ್ತು.
ಹಾ ಹಾ.
ಸಿದ್ಧಾರೂಢ ಮುತ್ತೆ ಮಠಕ್ಕೆ ಹೋಗಿದ್ದಲ್ಲ, ಮಠ ಹೋಗಿ ಗೊತ್ತಳು.
ಹೌದು.
ಯಪ್ಪ, ನನಗ ನೀ ಹೊಟ್ಟೆ ತುಂಬಾ ಅನ್ನ ಕೊಟ್ಟಿದ್ದಿ, ನವಲಗುಂದ ನಾಗಲಿಂಗ ಬರ್ತಾನ ಕೊಟ್ಟಾನ, ಹೆಂಗ ಮಾಡ್ಲಿ ಅಂದಾಗ ಹೇಳ್ದ ಸಿದ್ಧಾರೂಢ, ಗಂಗವ್ವ, ಸತ್ವ ಪರೀಕ್ಷೆ ಅದು ನಿಂದು.
ಹೌದು. ಹಾ. ಏನ್ ಹೇಳ್ದ? ಹಾ. ಹೌದು.
ಏನದ?
ಸತ್ವ ಪರೀಕ್ಷೆ.
ನನಕ ಹತ್ತು ಪಟ್ಟು ಶ್ರೀಮಂತಿಕೆ ನಾಗಲಿಂಗನು ಕೊಟ್ಟಾನ, ಮನಿ ಒಳಗ್ ಗುದ್ದಿನ ಲೇವ ತಂದ.
ಹಾ. ಹೌದು.
ಹ್ಞೂ ಯಪ್ಪ ತಂದಳು.
ಹಾ.
ಮನಿಗೆ ಹೋಗಿ ಗುದ್ದಲಿ ತಗೊಂಡ ಬಚ್ಚಲ ಮರಿ ಒಳಗ ಹಡ್ಡ ತಂದಳು.
ಹೌದು ಅಂದ.
ಮೂರು ಮಕ್ಕಳನ್ನ ಕರ್ಕೊಂಡು ಮನಿ ಒಳಗಿರುವಂತ ಹಳಿ ಗುದ್ದಲಿ ಕೈಯಾಗ ಹಿಡಿದು ಬಚ್ಚಲ ಮೋರಿ ಒಳಗ ಹಟ್ಟಿ ನೋಡಿದ್ರ ಬಂಗಾರ ರೊಕ್ಕ ತುಂಬಿದ್ದು ಏಳು ಗಡಿಗೆ ಸಿಕ್ಕಾವ ಪುಣ್ಯಾತ್ಮರೇ.
ಹಾ. ಹಾ. ಹೌದು. ಹೌದು ಹೌದು.
ಮಹಾತ್ಮರ ಲೀಲಾ ಹಿಂಗಿರ್ತದ.
ಹಿಂಗದ. ಹಾ ಹಾ.
ಬಿಟ್ಟಲ ಬುಳ್ಳಪ್ಪ ಮಾಸ್ತರ.
ಹೌದು.
ಆ ಚೇರ್ಮನ್ ಇಬ್ರು ಹೆಂಡ್ರಿದ್ರು.
ಹೌದು.
ಆ ಹಳಿ ಕುದುರೆ ಹೊಸ ಕುದುರೆ ಬಂದ ಮೇಲ
ಇಂಥವ್ ಹೇಳ್ಯಾರ.
ಹಳಿ ಕುದುರೆ ಕಡೆ
ಹಾ ಹಾ.
ಚೇರ್ಮನ್ ಹೆಂಡತಿ ಕಾಲ್ ಹಿಡ್ಕೊಂಡ ಆತ.
ಹೌದು ಹೌದು, ಇದು ಎಲ್ಲ ನಗ್ಸಂತ ಮಾತು ಹೇಳ್ಯಾರ ತಗೋ.
ಬ್ರಹ್ಮ ವೇದಿಕೆ ಮೇಲೆ ನಿಂತು ಮಾತು ಹೇಳ್ತಿರ್ತೇವಂದ್ರ ಲೋಕಕ್ಕ ಒಳ್ಳೆಯ ಸಂದೇಶ ಕೊಡಬೇಕು.
ಹಾ ಹಾ. ಹೌದು.
ಬೀಚಿ ಅವರೊಂದು ಮಾತು ಹೇಳ್ತಾರ, ಜಾನರು ಜಗಳ ಮಾಡಿದರೆ ಅದು ಚರ್ಚೆಯಾಗುತ್ತದೆ, ದಡ್ಡರು ಚರ್ಚೆ ಮಾಡಿದರೆ ಅದು ಜಗಳವಾಗುತ್ತದೆ.
ಏನು? ಹೌದು. ಹಾ ಹಾ ಹಾ.
ಇದು ನಾವು ಏನಾಗಿ ಚರ್ಚೆ ಮಾಡ್ಬೇಕು ಅನ್ನೋದು ಪ್ರಜ್ಞೆ ನಮಗಿರ್ಬೇಕು.
ಹಾ ಹಾ, ನೀವೇ ತಿಳ್ಕೋರಿ ಅಂತ. ಹೌದು.
ಹೇಳ್ರಿ ಹೆಣ್ಣು ಮಕ್ಕಳ ಕತ್ತಿ ಏನ್ ಹೇಳುದದ?
ಹೌದು. ಹಾ, ಏನು?
ಅವರನ್ನು ಚೇರ್ಮನ್ರನ್ನು ಕಾಲು ಬೀಳೋದು ಬೇಡ.
ಹಾ.
ಕಂಬಾರ ಕಾಳವ ಮತ್ತು ಕಾಳನ್ನ ಬಡತನ ಪರಿಸ್ಥಿತಿ ಪುಣ್ಯಾತ್ಮರೇ.
ಹಾ. ಹೌದು. ಹೌದು.
ಕಾಳನ್ನ ಹೊಲಕ್ಕೆ ಹೋಗಿದ್ದ.
ಹಾ.
ದೊಡ್ಡ ಊರ ರಾಜನ ಮೆರವಣಿಗೆ ನಡೆದಿತ್ತು.
ಹೌದು.
ಆನಿ ಮೇಲೆ ಕುಂದ್ರಸ್ಕೊಂಡು ಹೊಂಟಾರ ರಾಜನ.
ಹೌದು, ರಾಜನ. ಹಾ.
ಹೊತ್ತು ಮುನುಗ್ಲಕ್ಕಿನ ಟೈಮ್ ಬಾಳಿತ್ತು.
ಹೌದು.
ಕಂಬಾರ ಕಾಳವ ಅಂಗಳ ಮುಂದೆ ನಿಂತು ಕಸ ಹುಡುಗ್ಲಾಕತ್ತಿದ್ರು.
ಹೌದು.
ರಾಜ ಆನಿ ಮೇಲೆ ಕೂತು ನೋಡ್ದ.
ನೋಡ್ದ. ಹಾ ಹಾ.
ಕಸ ಹುಡುಗರು ನೋಡ್ದ ಪುಣ್ಯಾತ್ಮರೇ.
ಹೌದು.
ಹೆಣ್ಣು ಮಗಳ ಬಗ್ಗೆ ಕಸ ಹುಡುಗಾಗ ಸೀರಿ ಸೆರಗ ಜಾರಿ ತಳಗ ಬಿತ್ತು.
ತಳಗೆ ಬಿತ್ತು. ಹೌದು.
ಮಗ ರಾಜ ನೋಡ್ದ ಕಂಬಾರ ಕಾಳವನ ಮ್ಯಾಗ ಮನಸ್ಸು ಮಾಡ್ದ.
ಮನಸ್ಸು ಮಾಡ್ದ. ಹೌದು.
ಆನಿ ತರಿ ಬೀಳಿದ್ ಹೋಗಿ ಕಾಳವ್ ಹೇಳ್ದ, ಕಾಳವ್ವ, ನಂದು ನಿನ್ನ ಮ್ಯಾಗ ಮನಸ್ಸಾಗ್ಯದ, ನನ್ನ ಅರಮನೆಗೆ ಬಾ ತಂದ.
ಏನಂತಾನ? ಹಾ. ಹಾ ಹಾ, ರಾಜ.
ರಾಜ ಜಾನನಾಗಿರುವಂತ ಧರ್ಮವಂತ ಹೆಣ್ಣು ಮಗಳ ಕಾಳವ್ವ ಹೇಳಿದರು, ರಾಜರೇ, ನಾನ್ ನಿಮ್ಮ ಮನೆಗೆ ಬರುದಿಲ್ಲ, ನೀವೇ ನನ್ನ ಮನೆಗೆ ಬರ್ರಿ ಅಂತಂದ್ರು.
ಹಾ. ಏನಂತ? ಹಾ. ಹೌದು. ಹಾ ಹಾ.
ರಾಜ ಅಂದ,
ತೀರಾ ಆನಂದ ಆಯ್ತದ ಅಂದವ.
ನಾ ಬಂದ್ರೇನು ನೀ ಬಂದ್ರೇನು, ಬರ್ತೀನಿ ಅಂದ.
ಹೌದು. ಹಾ.
ಅಂದ ಮನೆಗೆ ಹೋದ.
ಹೌದು.
ಹೌದು.
ಗಂಡ ದುಡಿದು ಬತ್ತು ಪತಿವರ್ತ ಧರ್ಮದ ಹೆಣ್ಣು ಮಗಳ ಗಂಡನ ತಕ್ಕಿ ಬಿದ್ದು ಅಳ್ಳಕತ್ತಳು.
ಹೌದು. ಏನತ್ತಾಳ?
ಯಾಕೆ ಅಳ್ಳಕತ್ತಿ ಅಂದ್ರು, ಸ್ವಾಮಿ ರಾಜರು ಬಂದಿದ್ರು ಕಸ ಹುಡುಗ್ಲಕತ್ತಿದ್ದ ಹಿಂಗಾಗ್ಯದ ಅಂದಾಗ ಗಂಡ ನೋಡ್ಲಕತ್ತ.
ಹಾ ಹಾ. ಹೌದು. ಹಾ ಹಾ.
ರಾಜ ಅದಾನ, ಅವನಿಗಿದ್ರ ಹಾಕೊಳ್ಳೋದು ನಮ್ಮ ಕೈಲೇ ಆಗುದಿಲ್ಲ.
ಹೌದು. ಆಗುದಿಲ್ಲ. ಹಾ.
ಕಂಬರ್ ಕಾಳವ ಹೇಳ್ತಾಳ ಗಂಡಗ, ನೀವು ವಿಚಾರ ಮಾಡಬೇಡ್ರಿ, ನಾ ಹೇಳ್ದಂಗ
ಏನತ್ತಾಳ? ಹಾ. ನೀವು ಕೇಳೋದು ಅಷ್ಟೇ ಕೆಲಸ.
ಕೇಳ್ರತ್ತಂದ್ರು.
ಹೌದು.
ಏನ್ ಹೇಳ್ತಿ ಹೇಳಂದ ಗಂಡ, ರಾಜ ಬಂದ ಅಂದ್ರೆ ಒಯ್ದು ಮಂಚದ ಮೇಲೆ ಕುಂದ್ರಸ್ತೀನಿ ರಾಜನ, ಅನ್ನ ಮೊಸರ ಗಂಗಾಳದಾಗ ಹಾಕಿ ನಿಮಗ ಊಟಕ್ಕೆ ತಂದು ಕೊಡ್ತೀನಿ.
ಹಾ. ರಾಜಾನ. ಹೌದು. ಊಟ ಕೊಡ್ತೀನಿ ನಿನಗ, ಹಾ.
ಊಟ ಮಾಡ್ಕೋತ ಮಾಡ್ಕೋತ ಗಂಗಾಳದೊಳಗ ನೀವು ವಾಂತಿ ಮಾಡ್ಕೊಂತ ಬಿಡುವ, ಮುಂದಿನ ನನಗೆ ಇರ್ಲತ್ತಂದ್ರೆ ಹೆಣ್ಣು ಮಗಳು.
ಹೌದು. ಹೌದು ಹೌದು.
ಯಾಕಾಗಲಕತ್ತ ಹೋಗಿಸಿದ್ರೆ ಕುತ್ತ ರಾಜನ ಬಂದ, ಹ ನಡಿ ಕೊಲಿಗ ತಂದ, ಜರ ತಡಿ ಅಂದಳಕಿ.
ಹಾ. ಹೌದು. ಹಾ. ನನ್ನ ಗಂಡಗ ಊಟ ಕೊಟ್ಟು ಬರ್ತೀನಿ, ತಡ್ಕೋರಿ.
ಗಂಡ ಹೈರಾಣಾಗಿ ದುಡಿದು ಬಂದದ, ಊಟಕ್ಕೆ ಹಾಕಿಕೊಟ್ಟು ಬರ್ತೀನಿ ಹಾಕಿಕೊಡುವ ತಂದ.
ಹೌದು. ಹೌದು.
ರಾಜರಿಗೆ ಮಂಚದ ಮೇಲೆ ಕುಂದ್ರಿಸಿದಳು.
ಹಾ.
ಗಂಡಗ ಗಂಡೊಳಗ ಹರಿತಿ ಅನ್ನ ಮೊಸರು ಹಾಕಿ ಕೊಟ್ಟಳು.
ಹಾ ಹಾ. ಹೌದು.
ಊಟ ಮಾಡ್ಕೋತ ಮಾಡ್ಕೋತ ಗಂಗಾಳದೊಳಗ ವಾಂತಿ ಮಾಡ್ಕೊಂಡ.
ಹೌದು.
ಜಾಗನಾಗಿರುವಂತ ಕಾಳವ ಗಂಡನ ಅಂಜಲ ಕೈಯಾಗ ಹಿಡಿದು ರಾಜನ ಮುಂದೆ ಹೋಗಿ ನಿಂತು ಒಂದು ಮಾತು ಹೇಳಿದ್ರು, ಮಹಾರಾಜರೇ ಇದನ್ನ ತಾವು ಸ್ವೀಕಾರ ಮಾಡ್ರಿ ಅಂತಂದ್ರು.
ಹೌದು, ತಾಟ್ ತಗೊಂಡು ಹೋಗಿ ಏನು? ಹೌದು. ಹೌದು ಹೌದು.
ರಾಜಾಗ ಹೊಟ್ಯಾಗ ಖಾರ ಕಲಸದಂಗಾಯ್ತು.
ಏನತ್ತಾನ ರಾಜ?
ಏ ನೀಚ ಹೆಣ್ಣೆ ಅಂದವ, ಸುತ್ತ ಇರುವಂತ ಅರವತ್ತು ಹಳ್ಳಿಗೆ ಅನ್ನ ಹಾಕುವ ಶಕ್ತಿ ನನ್ನ ಮನ್ಯಾಗ, ನಿನ್ನ ಗಂಡ ಉಂಡು ಬಿಟ್ಟಿದೆ ಅಂಜಲ ಉಂಡು ಯಾಕೆ ಕಾಳವ ಅಂದ ಮಗ.
ಹಾ ಹಾ. ನಾನು. ಹಾ. ಅವಾಗ ಹೆಣ್ಮಗಳು ಹೇಳ್ತಾಳೆ ಈ ಮಾತಿಗೆ.
ಗಂಡುಳಗರ್ತಿ ಕಾಳವ ಹೇಳಿದ್ರು, ಎಲ್ಲೋ ನೀಚ ರಾಜನೇ, ನನ್ನ ಗಂಡು ಉಂಡು ಬಿಟ್ಟಂತ ಅಂಜಲಡಿ ಅನ್ನ ಉಣ್ಣಕ್ ನಿನಗೆ ಹೆಸಿಕೆ ಬಂದದ.
ಏನು? ಹೌದು.
ಭಗವಂತ ಕೊಟ್ಟಂತ ಮೂರುವರೆ ಮೊಳ ಶರೀರ ಇದನ್ನ ನನ್ನ ಗಂಡ ದಿನ ಅಂಜಲ ಮಾಡ್ಯಾನ, ಇದು ಉಣ್ಣಕ್ಕೆ ಯಾಕೆ ನಾಚಿಕೆ ಬರಲ್ಲ ಅಂದ್ರು.
ಹಾ ಹಾ. ಹೌದು ಹೌದು.
ಸರ ಇಂಥವ್ ಹೇಳ್ರಿ, ಆ ದೇವ್ರೆಲ್ಲರನ್ನ ಎದ್ದಂಗ ಮಾಡಿ ಹೂ ಹೂ ಎದಕ್ ಬರೋರಿ ಅವು?
ಹಾ. ಏ ದೇವ್ರು ಬಂದಿತ್ತು ಮತ್ತ.
ಗಂಡನ ಕಾಲು ಹಿಡಿಸಿಕೊಳ್ಳೋದು ಬಹಳ ಮಾತುಗಳನ್ನ ಹೇಳಲಾರ್ದೇನೆ ಆ ಯಥಾ ಪ್ರಕಾರ ಒಂದು ಸತ್ಯ ಸುಂದರವಾದಂತ ಚಾಲ ಹಾಡಿ ಆ ಇನ್ನೊಂದು ವಿಷಯ ಇಟ್ಟಿದ್ರು ಅವ್ರು.
ಹಾ. ಹೌದು.
ಈಗೇನು ಆ ಪರೀಕ್ಷೆ ಮತ್ತು ನಿರೀಕ್ಷೆ ಅನ್ನುವಂತ ವಿಷಯ ಇಟ್ಟಾರ, ಬಹಳ ಮಾತಾಗಬಾರದು.
ಹೌದು.
ಇದ್ರೊಳಗ ಆ ಪರೀಕ್ಷೆ ಅನ್ನುವಂಥದ್ದು ನಮಗಿರ್ಲಿ.
ಹಾ ಹಾ.
ಲಕ್ಷಣ ಸಿದ್ಧಲಿಂಗ ಮುಗುಳು ಕೊಡ ಎಲ್ಲ ಲಿಂಗನ ಶಿಷ್ಯನ ಮಾಡ್ಕೋಬೇಕಾದ್ರ ಮಣ್ಣಿನೊಳಗ ಮುಚ್ಚಿಟ್ಟು ಪರೀಕ್ಷೆ ಮಾಡಿ ಆಮೇಲೆ ಶಿಷ್ಯನ ಮಾಡ್ಕೊಂಡಾನ ಅನ್ನುವಂತ ಮಾತು ಹೇಳಿ ಒಂದ್ ಚಾಲ್ ಹಾಡಿ ಅವ್ರಿಗೆ ಪಾಳೆ ಕೊಡನು.
ಹೌದು. ಹಾ. ಹೌದು. ಹೌದು. ನಿರೀಕ್ಷೆದಿಂದ ಏನ್ ಮಾತಾಡ್ತಾರ ಮಾತಾಡ್ಲಿ.
ಸಂದ ಸಂದಿಗೆ ಪದ ನಡೆದವು, ಮಾತಿಗೆ ಮಾತು ಜಗಳದ, ಒಂದ್ ಚಾಲ್ ಹಾಡಿ ಪಾಳೆ ಕೊಡೋನು ಕಾಕ.
ಹೌದು. ಹೌದು. ಹಾ ಹಾ.
ಹಲೋ ಹಲೋ ಹಲೋ, ಇರ್ಲಿ ನಮ್ಮ ಅಪ್ಪಕ್ಕಿ. ಹಲೋ ಜಟ್ಟಿಂಗ್ರ ಮತ್ತೆ ಪ್ರಸಾದ ಪ್ರಸಾದ ಉಂಡಾರ ಅವರು. ಪ್ರಸಾದ ಉಂಡು ನಿದ್ದೆ ಬರೋರಿಗೆ ಏನು ನಾವು ಇದು ಮಾಡಕ್ಕಾಗಲ್ಲ. ನಿದ್ದೆ ಬರೋರಿಗೆ ಅವ್ರಿಗೆ ಏನು ಹೇಳಕ್ ಆಗುದಿಲ್ಲ. ಆತ್ಮೀಯ ಬಂಧುಗಳೇ, ಅಗಳೇ ನಮ್ಮ ಜಟ್ಟಪ್ಪಣ್ಣವ್ರು ಬಹಳ ಸುಂದರವಾದಂತ ಪದ ಹಾಡಿದ್ರು. ಯಾವಾಗ ಹಾಡಿದ್ರು? ಅಣ್ಣ ತಮ್ಮರದ್ದು ಹಾಡಿದ್ರು, ಹೌದಲ್ಲ? ಈಗ ನಾವು ಅವ್ವರ್ದು ಹಾಡು ವರದಕ್ಷಿಣೆ ಪದ.
ಹೌದು, ಬರ್ಲಿ. ಹೌದು.
ವರದಕ್ಷಿಣೆ ಸಲುವಾಗಿ ಏನಾಯ್ತು ಅಂತ ಅನಂತ ಮಾತ ಹಾಡಿ ಹೇಳಿ ನಮ್ಮ ಕಲಾವಂತರಿಗೆ ಪಾಳೆ.
ಕಣ್ಣ.
ಭೂಮಿ ಮ್ಯಾಲ ಇರಬಾರದು ಹೆಣ್ಣ.